ಸರ್, ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್?
ಹನುಮಂತು.
ಹನುಮಂತು ಯಾಕೆ?
ಯಾಕೆ ಅಂದ್ರೆ ಅಲ್ಲಿ ಮಿಕ್ತವ್ರು ಇರೋರೆಲ್ಲ ಒಬ್ರನ್ನ ಹಾಳು ಮಾಡಿ ಒಬ್ರಿಗೆ ಇರೋರೇ ಇರೋದು ಅಲ್ಲಿ.
ಅಪ್ಪಂಗುಟ್ಟಿದ ಮಾತ್ ಮಾತಾಡ್ದೆ ಮಗ, I love you.
ಯಾರು ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ನೀತಿಯಾಗಿ ಯಾರು ಆಡೋರಿಲ್ಲ. ಅದರಿಂದ ಇರೋದ್ರಲ್ಲಿ ಇವನು ಹಳ್ಳಿ ಮುಗ್ಧ. ಅದರಿಂದ ಇವನಿಗೆ ಸ್ವಲ್ಪ ನ್ಯಾಯ ನೀತಿ ಧರ್ಮ ಇದೆ.
ಅಯ್ಯೋ ಪಾಪ ಮುಗ್ಧ ಜನ.
ಅವ್ರು ಬಿಟ್ರೆ ಇನ್ಯಾರು ನಿಮ್ಗೆ?
ಯಾರು ಅಲ್ಲಿ ಪಾತ್ರೆ ತೊಳೆಯೋಕ್ಕೂ ಲಾಯ್ಕಿಲ್ಲ ಅಲ್ಲಿ. ಭವ್ಯ ಆಗ್ಲಿ, ಅವಳು ಯಾರೋ ಇನ್ನೊಬ್ಳು ಗೌತಮಿ ಆಗ್ಲಿ, ಅವನು ಮಂಜು ಇದಾನಲ್ಲ, ಮಸ್ಟ್ ಅಬೌಟ್ ಡೇಂಜರಸ್ ಫೆಲೋ ಅವನು.
ಅಯ್ಯೋ ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
ಎಷ್ಟು ಅವ್ರಿಗೆ ಅಂದ್ರೆ ಸ್ಯಾಡಿಸ್ಗಳು ಅವರು. ಅವ್ರು ಬದುಕಬೇಕು ಅಂದ್ರೆ ಯಾರನ್ನ ಬೇಕಾದ್ರೆ ಹಾಳು ಮಾಡ್ಬಿಡ್ತಾರೆ ಅಲ್ಲಿ. ಅದರಿಂದ ಈತ ಹಳ್ಳಿ ಮುಗ್ಧ ಇರೋದ್ರಿಂದ ಇವನು.
ರಿಕ್ವೆಸ್ಟ್ ಗಿಕ್ವೆಸ್ಟ್ ಎಲ್ಲ ಇಲ್ಲ, ಮಿಕ್ಕಂಡ್ ನಮ್ಗೆ ಓಟ್ ಹಾಕ್ಬೇಕು.
ಅದರಲ್ಲಿ ಹನುಮಂತು ಅಂತ ಏನಿಲ್ಲ, ಅದರಲ್ಲಿ ರಾಜಕೀಯ ಇರುತ್ತೆ. ಬಿಗ್ ಬಾಸ್ ಏನು ನಿರ್ಧಾರ ಮಾಡತ್ತೆ ಅವರೇ ವಿನ್ ಆಗೋದು.
ಏನ್ ಹೇಳ್ತಾ ಇದೀಯ ಗುರು?
ನಾವು ಬಕ್ರಾಗಳು ಸುಮ್ಮನೆ ಓಟ್ ಹಾಕೋದು ಅಷ್ಟೇನೆ. ಹನುಮಂತು, ಭವ್ಯ, ರಾಮ, ಲಕ್ಷ್ಮಣ ಯಾರು ಇಲ್ಲ. ಅವ್ರು ಏನು ಡಿಸೈಡ್, 4 ಜನ ಇರ್ತಾರೆ ಫೈನಲ್ ಏಜಲ್ಲಿ, ಆ ನನ್ನ ಮಕ್ಳು ಏನು ಡಿಸೈಡ್ ಮಾಡ್ತಾರೆ ಅವರೇ ವಿನ್ ಆಗೋದು. 100 ಅಲ್ಲ 200% ಬಿಗ್ ಬಾಸ್ ಟೀಮ್ ಏನಿದೆ ಸುದೀಪ್ಗೂ ಗೊತ್ತಿರೋದಿಲ್ಲ. ಸುದೀಪ್ನು ಆಚೆ ಇಟ್ಟು ಅವ್ರು ಫೈನಲ್ ಮಾಡಿ ಸುದೀಪ್ ಕೇಳ್ತಾರೆ ಇವನ್ ಕೈ ಎತ್ತು ಮೇಲೆ ಅಂತ.
ಮಹಾಜನ್ಗಳೇ, ನಮ್ಮನ್ನ ಹೇಳಿದ್ ಕರೆಕ್ಟು.
ಅವರು ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಅದರಿಂದ ಅವ್ರು ಏನು ಟೀಕೆ ಮಾಡೋಕ್ಕಾಗಲ್ಲ, ಅವ್ರು ಹೇಳ್ದಂಗೆ ಇವ್ರು ಕೇಳಬೇಕಾಗತ್ತೆ.
ಹಂಗೆ ಆಯ್ತು.
ಇದು ಜನ ಬಕ್ರಾಗಳು ಮಾಡೋ ಕೆಲಸ ಇಲ್ದವ್ರು ನೋಡ್ಬೇಕಷ್ಟೇ ವಿನ ಕರೆಕ್ಟಾಗಿ ಕೆಲಸ ಇರೋನು ಏನು ಸಾಧನೆ ಆಗಿದೆ ಹೇಳಿ ಅವರಿಂದ? ಬಿಗ್ ಬಾಸ್ ಇಂದ ಏನಾರು ಒಂದು ಸಂದೇಶ ಇದೆಯಾ?
ಎಂತದು ಇಲ್ಲ.
ಇಲ್ಲ ಈ ಥರ ಅವ್ನು ಎಜುಕೇಷನ್ ಆಗಲಿ, ಇಲ್ಲ ಓದಿಲ್ದವ್ರು ಓದಿದ್ರೆ ಮುಂದೆ ಏನಾಗುತ್ತೆ ಏನಾರ ಇದೆಯಾ? ಏನಿಲ್ಲ. ಪಾತ್ರೆ ತೊಳೆಯೋದೆ, ಮನೇಲಿ ತೊಳೆಯೋ ಬದಲು ಇಲ್ಲಿ ಬಂದು ತೊಳಿತಾರೆ. ಮೇಡಮ್ ಹೇಳ್ತೀನಿ ಕೇಳಿ, ಅವ್ರಿಗೆ ಅಲ್ಲಿ ಎಣ್ಣೆ, ಸಿಗರೇಟು ಎಲ್ಲ ಸಿಗತ್ತೆ. ಬಕ್ರಾಗಳು ನಮಗೆ ಏನೂ ಸಿಗಲ್ಲ ಅಂತ ಅವರು ಎಲ್ಲ ಪರ್ಸ್ನಲ್ಲು ಎಲ್ಲ ನಡೆಯುತ್ತೆ ಅಲ್ಲಿ.
ಗೊತ್ತು ಅವ್ರಿಗೆ ಸಿಗರೇಟು?
ರೇ ಮೇಡಮ್, ಅವಳು ಯಾರು ರವಿ ಬೆಳಗೆರೆ ಮಗಳು ಓಪನ್ ಆಗಿ ಕೇಳಿದ್ಲ, ಬಿಗ್ ಬಾಸ್ ಸಿಗರೇಟ್ ಕಳ್ಸ್ಕೊಡಿ, ಸಿಗರೇಟ್ ಕೊಟ್ಟು ಕಳ್ಸಿ ಅಂತ. ದಾಖಲೆ ಇದೆಯಲ್ಲ, ನಾನು ಹೇಳ್ತಾ ಇಲ್ಲ, ಅವಳು ಹೇಳಿರೋದೇ ಇದೆಯಲ್ಲ.
ಈಗ ಗೊತ್ತಾಯ್ತು.
ಇವ್ರು ಮಾಡೋದೇನು ಈ TV serial, ಅವ್ರು ಟಿವಿಲಿ ಕೆಲಸ ಮಾಡಿರ್ತಾರಲ್ಲ, ಯಾರು ಆ ಕಲರ್ಸ್ ಟಿವಿಲಿ ಕೆಲಸ ಮಾಡಿರ್ತಾರೆ ಅವ್ರಿಗೆ ಅಲ್ಲಿ ಎತ್ತೋದು.
ಇವರೆಲ್ಲ ಏನು ಹೊಟ್ಟೆಗೆ ಕುಷ್ಕಾಗೆ ತಿಂತಾರೆ, ಇಲ್ಲ ನಾಯ್ದು ಟೀಗೆ ತಿಂತಾರೆ.
ಮಿಕ್ತವ್ರು ಯಾರು ಬಂದ್ರೆ ಅವರು ಡಮ್ಮಿ ಅಲ್ಲಿ, ಅವ್ರದ್ದೇನು ಪಾತ್ರ ಇರಲ್ಲ. ಈಗ ಎಕ್ಸಾಂಪಲ್ ತಗೊಳ್ಳಿ, ಆ ಭವ್ಯನ್ಗೆ ಏನಾರ ಮಾತಾಡ್ತಾರ? ಅವಳು 2 ಸಲ ಮೋಸದಿಂದ ಗೆದ್ಲು, ಅವಳಿಗೆ ನಾಚಿಕೆ ಇಲ್ಲ.
ಹೋಗಿರಿ ಮೊಗ್ಗೆ.
ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ಇದೇ ವರ್ತೂರ್ ಪ್ರಕಾಶ್ಗೆ ಮೋಸದಿಂದ ಆಯ್ಕೆ ಕ್ಯಾಪ್ಟನ್ಸಿ ಕಿತ್ಕೊಂಡ್ರು.
ಹೌದು ಸರ್.
ಇವಳು ಕಿತ್ಕೊಂಡ್ರಾ? ಅಲ್ಲೇ ತಗೊಳ್ಳಿ, ಎಷ್ಟು ಮೋಸ ಇದೆ ಅನ್ನೋಕ್ಕೆ ಅದಕ್ಕಿಂತ ಇನ್ನೇನು ಎಕ್ಸಾಂಪಲ್ ಬೇಕು?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.